ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchenಗೆ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರಿಗೂ ಗಂಟುಗಳಿಲ್ಲದೆ ಕೇಸರಿಬಾತ್ ಮಾಡುವಂಥ ಒಂದು ಟ್ರಿಕ್ಸ್ ಹೇಳ್ಕೊಡ್ತಾ ಇದ್ದೀನಿ. ಸುಲಭವಾಗಿ ಮಾಡ್ಕೋಬೋದು, ಟೆನ್ಷನ್ ಇಲ್ಲದೆ. ತುಂಬ ರುಚಿಯಾಗಿ ಬರುತ್ತೆ, ತುಂಬ ಮೃದುವಾಗಿ ಬರುತ್ತೆ. ನೋಡಿ, ಒಂದು ಪ್ಯಾನ್ಗೆ ಎರಡು ಸ್ಪೂನ್ ತುಪ್ಪ ಹಾಕಿ ಮೊದಲಿಗೆ ನಾವು ಗೋಡಂಬಿನ ಹುರ್ಕೊಳ್ಳೋಣ. ನಾನಿಲ್ಲಿ ಎರಡು ಸ್ಪೂನಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಮೊದಲಿಗೆ ಗೋಡಂಬಿ ಸೇರಿಸಿ ಅದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಯಾವತ್ತೂ ನಾವು ಗೋಡಂಬಿ ಹಾಗೂ ದ್ರಾಕ್ಷಿ ಒಟ್ಟಿಗೆ ಹಾಕಿ ಫ್ರೈ ಮಾಡ್ಕೋಬಾರ್ದು. ಯಾಕೆ ಅಂದರೆ ದ್ರಾಕ್ಷಿ ಬೇಗ ಆಗಿಬಿಡುತ್ತೆ, ಗೋಡಂಬಿ ಸ್ವಲ್ಪ ಸಮಯ ತಗೊಳುತ್ತೆ. ಹಾಗಾಗಿ ಮೊದಲಿಗೆ ನಾವು ಗೋಡಂಬಿ ಸೇರಿಸಿ ಸ್ವಲ್ಪ ಅರ್ಧ ಮುಕ್ಕಾಲು ಭಾಗ ಕಂದು ಬಣ್ಣಕ್ಕೆ ಬಂದ ನಂತರ ನಾವು ದ್ರಾಕ್ಷಿ ಸೇರಿಸಿದ್ರೆ ದ್ರಾಕ್ಷಿ ಆಗೋಷ್ಟೊತ್ತಿಗೆ ಗೋಡಂಬಿನೂ ಕರೆಕ್ಟಾಗಿ ಗೋಲ್ಡನ್ ಬ್ರೌನು ಬರುತ್ತೆ. ದ್ರಾಕ್ಷಿ ಆಯಿತು ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ದ್ರಾಕ್ಷಿ ಊದ್ಕೊಳ್ಳುತ್ತೆ ಎಣ್ಣೆಗೆ ತುಪ್ಪದಲ್ಲಿ ಹಾಕಿದ ತಕ್ಷಣ. ಅದು ಆಗ ಸಮಯಕ್ಕೆ ಎಲ್ಲ ದಪ್ಪ ದಪ್ಪಗೆ ಊದ್ಕೊಳ್ಳುತ್ತೆ. ಅದು ಎಲ್ಲ ದಪ್ಪ ದಪ್ಪಗೆ ಊದ್ಕೊತಾ ಇದೆ ಅಂದಾಗ ಆಗಿದೆ ಅಂತ ಅರ್ಥ. ನೋಡಿ, ಈಗ ದ್ರಾಕ್ಷಿ ಗೋಡಂಬಿ ಎರಡು ಗೋಲ್ಡನ್ ಬ್ರೌನ್ ಆಯಿತು. ಒಂದು ಬಟ್ಲಿಗೆ ತೆಗೆದಿಟ್ಕೋತೀನಿ. ಅದೇ ಪ್ಯಾನ್ಗೆ ಇನ್ನೆರಡು ಸ್ಪೂನ್ ತುಪ್ಪ ಸೇರಿಸಿ ನಾನು ಒಂದು ಬಟ್ಲಷ್ಟು ಚಿರೋಟಿ ರವೆ ಸೇರಿಸ್ಕೊಂಡಿದ್ದೀನಿ. ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಇಲ್ಲಿ ಮೀಡಿಯಮ್ ಲೋ ಫ್ಲೇಮಲ್ಲೇ ನಾವು ರವೆ ಹುರ್ಕೋಬೇಕಾಗುತ್ತೆ. ಆಗ ಕೇಸರಿಬಾತು ಚೆನ್ನಾಗಿ ಘಮ ಘಮ ಅಂತ ಬರುತ್ತೆ. ರವೆ ಗಮ್ ಅನ್ನೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಕೈ ಆಡಿಸ್ತಾ ಹುರ್ಕೊಳ್ಳೋಣ. ಇಲ್ಲಿ ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ, ಬೇಕಿರೋರು ಮೀಡಿಯಮ್ ರವೆನೂ ತೊಗೋಬೋದು. ಮಧ್ಯದಲ್ಲಿ ಬೇಕಿದ್ದರೆ ನಾವು ಇನ್ನು ಸ್ವಲ್ಪ ತುಪ್ಪ ಸೇರಿಸಿನೂ ರವೆ ಹುರ್ಕೋಬೋದು. ತುಪ್ಪ ಹಾಕಿದಷ್ಟು ಕೇಸರಿಬಾತು ತುಂಬ ಪರಿಮಳ ಚೆನ್ನಾಗಿ ಬರುತ್ತೆ. ರವೆ ಹುರಿದಿದ್ದಾಯಿತು ನೋಡಿ, ಈಗ ನಾನು ಪ್ಲೇಟಿಗೆ ಬಗ್ಸ್ಕೊಂಡಿದ್ದೀನಿ. ಟ್ರಿಕ್ಸ್ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಇದೇ ಟ್ರಿಕ್ಸು. ರವೆ ಹುರ್ಕೊಂಡು ಒಂದು ಪ್ಲೇಟಿಗೆ ನಾವು ಹಾಕ್ಕೊಂಡ್ಮೇಲೆ ಅದೇ ಪ್ಲೇಟಿಗೆ ನಾವು ರವೆ ಎಷ್ಟು ತೊಗೊಂಡಿರ್ತೀವೋ ಅದೇ ಪ್ರಮಾಣದ ಸಕ್ಕರೆನ ಈ ರವೆ ಜೊತೆಗೆ ಹಾಕಿ ಬೆರೆಸಿಟ್ಕೊಂಬಿಡ್ಬೇಕು. ಈ ಸಿಂಪಲ್ ಟ್ರಿಕ್ಸ್ನ ನೀವೆಲ್ಲರೂ ಫಾಲೋ ಮಾಡಿ. ಯಾವತ್ತೂ ಕೇಸರಿಬಾತ್ ಮಾಡುವಾಗ ಕೇಸರಿಬಾತ್ ಗಂಟಾಗಲ್ಲ, ಕೆಡಲ್ಲ. ಟೆನ್ಷನ್ ಫ್ರೀಯಾಗಿ ನಾವು ಕೇಸರಿಬಾತ್ ಮಾಡಬೇಕು ಅಂದರೆ ಎಲ್ಲರೂ ಈ ಟ್ರಿಕ್ಸ್ನ ಫಾಲೋ ಮಾಡಿ. ನಿಮಗೆ ಗಂಟಿಲ್ಲದೆ ಬಂತು ಕೇಸರಿಬಾತು ಈಸಿಯಾಗಿ ಮಾಡಿದ್ವಿ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ನೋಡಿ, ಈಗ ಪ್ಯಾನ್ ಇಟ್ಟು ಎರಡು ಲವಂಗನ ಸೇರಿಸಿದ್ದೀನಿ ನಾನಿಲ್ಲಿ. ಆರು ಸ್ಪೂನು ಎಣ್ಣೆ ತೊಗೊಂಡಿದ್ದೀನಿ, ಹಾಗೆ ಮೂರು ಸ್ಪೂನ್ ತುಪ್ಪ ಸೇರಿಸಿ ಅದು ಸ್ವಲ್ಪ ಬಿಸಿಯಾಗಿದ್ದ ನಂತರ ಎರಡು ಲವಂಗ ಹಾಕಿ ನಾನು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಬಟ್ಲು ರವೆಗೆ ನಾನು ಇಲ್ಲಿ ಎರಡೂವರೆ ಬಟ್ಲಷ್ಟು ನೀರು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ನೀರು ಅರ್ಧ ಬಟ್ಲು ಎಕ್ಸ್ಟ್ರಾ ಸೇರಿಸಿದ್ರೆ. ಹಾಗಾಗಿ ನೀರು ಸೇರಿಸಿದ್ಮೇಲೆ ನೀರು ಕುದಿಬೇಕು. ಚೆನ್ನಾಗಿ ನೀರು ಕುದಿ ಬಂದಮೇಲೆ ಇಲ್ಲಿ ರವೆ ನಾವು ನೀರು ಕುದಿಬೇಕಾದ್ರೆ ಸಣ್ಣಗೆ ಬಿಟ್ಕೊಂಡು ತಿರುಗಿಸ್ಬೇಕು ಅನ್ನೋ ಟೆನ್ಷನ್ನೇ ಇಲ್ಲ. ನೀವೆಲ್ಲ ಒಟ್ಟಿಗೆ ಸೇರಿ ಬಗ್ಸಿದ್ರೂ ಒಂದು ಗಂಟಾಗಲ್ಲ. ನೋಡಿ, ಈಗೆಲ್ಲ ನಾನು ರವೆ ಸಕ್ಕರೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಒಟ್ಟಿಗೆ ಹಾಕಿ ಈ ರೀತಿ ಮಿಕ್ಸ್ ಮಾಡಿಕೊಡ್ತಾಯಿದ್ದೀನಿ. ನೋಡಿ, ಎಲ್ಲೂ ಒಂದು ಗಂಟಾಗಲಿ ಏನೂ ಇಲ್ಲ, ಎಷ್ಟು ಈಸಿಯಾಗಾಯ್ತಲ್ಲ. ಕೇಸರಿ ಕಲ್ಲರ್ನ ನಾನು ಸ್ವಲ್ಪ ನೀರಿನಲ್ಲಿ ಬೆರೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ ಈಗ. ಹೀಗೆ ತಿರುಗಿಸ್ಕೊಟ್ರೆ ರವೆ ಎಷ್ಟು ಬೇಗ ಬೇಯ್ತಾಯಿದೆ ನೋಡಿ. ಸಕ್ಕರೆನೂ ಕರಗ್ತಾ ಇದೆ, ಜೊತೆಗೆ ಕರಗಿ ರವೆನೂ ಬೇಯ್ತಾ ಇದೆ. ಈ ರೀತಿ ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ತೆಗೆದ ಮೇಲೆ ನಾವು ಒಂದು ಸ್ಪೂನು ಏಲಕ್ಕಿ ಪುಡಿ ಹಾಗೆ ಕರ್ದಿಟ್ಕೊಂಡಿರ್ತಕ್ಕಂಥ ದ್ರಾಕ್ಷಿ ಗೋಡಂಬಿನೂ ಸೇರಿಸಿ ಮಿಕ್ಸ್ ಮಾಡುತ್ತಾ ಇದ್ದೀನಿ. ಚೆನ್ನಾಗಿ ಆಗ್ತಾಯಿದೆ ನೋಡಿ, ಶೈನಿಂಗು ಹೇಗಿದೆ, ಸಾಫ್ಟಾಗಿ ಕೇಸರಿಬಾತು ಹೀಗೆ ಇರುತ್ತೆ. ಸ್ವಲ್ಪ ಎಣ್ಣೆ ಸೇರಿಸಿ ನಾವು ಕೇಸರಿಬಾತ್ ಮಾಡಿಕೊಂಡ್ರೆ ಅದು ತಣ್ಣಗಾದ ಮೇಲೂ ಇದೇ ಕನ್ಸಿಸ್ಟೆನ್ಸಿಲೇ ಇರುತ್ತೆ, ಗಟ್ಟಿ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಎಣ್ಣೆ ಸೇರಿಸ್ಕೋಬೇಕು. ಕೇಸರಿಬಾತ್ ನೋಡಿ, ಬೇಕಿದ್ದರೆ ಕೊನೆಯಲ್ಲಿ ನಾವು ಇನ್ನೊಂದೆರಡು ಸ್ಪೂನು ತುಪ್ಪ ಸೇರಿಸ್ಕೊಂಡ್ರೆ ಶೈನಿಂಗು ಚೆನ್ನಾಗಿರುತ್ತೆ, ಪರಿಮಳನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕೊನೆಯಲ್ಲಿ ಈಗ ಇನ್ನೇನಾಯಿತು ಅನ್ನೋಷ್ಟರಲ್ಲಿ ಎರಡು ಸ್ಪೂನ್ ತುಪ್ಪ ಸೇರಿಸ್ಕೊತೀನಿ. ಸೇರಿಸಿ ಒಂದು ಸರಿ ಮಿಕ್ಸ್ ಮಾಡಿಕೊಟ್ರೆ ಆಯಿತು. ಎಲ್ಲರೂ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲನೇ ಸರಿ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ, ನನ್ನ ಹೊಸ ವೀಡಿಯೋಸ್ಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಸಜ್ಜಿಗೆ ರೆಡಿ ಆಯಿತು ಕೇಸರಿ ಬಾತು. ಒಂದು ಪ್ಲೇಟಿಗೀಗ ನಾವು ಹಾಕ್ಕೊಳ್ಳೋಣ. ಎಷ್ಟು ಸಾಫ್ಟಾಗಿ ಇರುತ್ತೆ ನೋಡಿ, ಬಾಯಿಗಿಟ್ಟಿದ ತಕ್ಷಣ ಕರಗೋ ಹಾಗೆ ಇದೆ ಕೇಸರಿ ಬಾತು. ಗಂಟೆಗಳಿಲ್ಲದೆ ಸುಲಭವಾಗಿ ಕೇಸರಿ ಬಾತ್ ಮಾಡೋ ವಿಧಾನ ಇದು. ಹೀಗೆ ಇನ್ನೊಂದು ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ thank you, ನಮಸ್ಕಾರ.